ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತೊಂದು ರುಚಿಕರವಾದಂಥ ಒಂದು ಬನ್ಸ್ ಮಾಡೋದು ಹೇಳ್ಕೊಡ್ತಿದ್ದೀನಿ, ಬಾಳೆಹಣ್ಣಿನ ಬನ್ಸು. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದಕ್ಕೂ ಮೊದಲೇ ಬನ್ನಿ ನೋಡಿ, ಬಾಳೆಹಣ್ಣು ತೊಗೊತಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು, ಚೆನ್ನಾಗಿ ಮೆತ್ತಗೆ ಹಣ್ಣಾಗಿರಬೇಕು. ಒಂದು 6 ಹಣ್ಣು ತೊಗೊಂಡಿದ್ದೀನಿ. ಒಂಚೂರು ಉಪ್ಪು ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವರು ಉಪ್ಪು ಸ್ಕಿಪ್ ಮಾಡ್ಕೋಬೋದು ನೀವು, ಉಪ್ಪು ಬೇಡ ಅಂದರೆ. ಒಂದು 4 ಸ್ಪೂನು ಸಕ್ಕರೆ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಇಲ್ಲಿ ಹಾಕ್ತಿದ್ದೀನಿ. ಒಂದು 3.5-4 ಸ್ಪೂನು, ಅಂದರೆ ಸ್ವೀಟು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನೀವು. ಇದಕ್ಕೇನು ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕಂತಿಲ್ಲ. ಹಾಕಲಿಲ್ಲ ಸ್ಕಿಪ್ ಮಾಡಿದರೂ ನಡೆಯುತ್ತೆ. ನೋಡಿ, ನಾನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವೀಟ್ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಸಾಕು. ಗೋಧಿ ಹಿಟ್ಟು ನಾನು ಇಲ್ಲಿ ಮನೆಯಲ್ಲೇ ಮಾಡಿಸಿರೋ ಅಂಥ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವ ಗೋಧಿ ಹಿಟ್ಟು ಬೇಕಾದ್ರೂ ತೊಗೋಬೋದು, ಆದರೆ ಇದಕ್ಕೆ ಅಳತೆ ಅಂತ ಏನಿಲ್ಲ. ಈ ಹಣ್ಣಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಣ್ಣು ತುಂಬ ದೊಡ್ಡ ದೊಡ್ಡದಿದ್ರೆ ಸೈಜು ಅಥವಾ ಮೆತ್ತಗೆ ಆಗಿದ್ದರೆ ಹಿಟ್ಟು ಹಿಡಿಸೋ ಅಷ್ಟು ಹಾಕ್ಬೋದು. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು. ನೋಡಿ, ನಾನು ಎಷ್ಟು ಕಡಿಮೆ ಅಂದರೆ ಒಂದೇ ಸಲಕ್ಕೆ ಹಿಟ್ಟು ಹಾಕ್ಕೋಬಾರ್ದು, ಸ್ವಲ್ಪ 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 ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಹಿಟ್ಟು ನನಗಿಲ್ಲಿ ಕಡಿಮೆ ಆದಂಗೂ ನೋಡಿ ಇಲ್ಲಿ ಮೆತ್ತಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಅಲ್ಲೇ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ಮೊದಲು ನೋಡೋ ಅಂಥ ವ್ಯೂವರ್ಸ್ ಆಗ್ಬೋದು. ಓಕೆ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಕಲಿಸ್ಕೋಬೇಕೀಗ. ಇದ್ರ ಕಲಸೋದ್ರಲ್ಲೇ ಇರೋದು. ನೀವು ಇಷ್ಟೇ, ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಬೇಡ, ನಾನು ಇಷ್ಟೇ ಹಾಕೋದು ನೋಡಿ, ಹೆಲ್ದಿಯಾಗಿರುತ್ತೆ. ನೋಡಿ, ಗೋಧಿ ಹಿಟ್ಟು ಕಡಿಮೆ ಆಯಿತು, ಮತ್ತೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೋಬೋದು. ಬಾಳೆಹಣ್ಣು ಎಷ್ಟು ಹಾಕಿರ್ತೀರಿ ಅದ್ರ ಮೇಲೆ. ಮತ್ತು ಬೇರೆ ಒಂಚೂರು ನೀರು ಬೇರೆ ಏನೂ ಹಾಕೋದು ಬೇಡ. ಕೆಲವ್ರು ಹೇಳ್ತಾರೆ ಮೊಸರು ಹಾಕ್ತೀವಿ ಅಂತ, ನಾನು ಇಷ್ಟೇ ಹಾಕೋದು. ಅದಕ್ಕೋಸ್ಕರ ಅವರವರು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ನಾನು ಮಾಡೋದು ಹೇಗೆ ನನ್ನ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದಷ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ಬನ್ಸು ಬರುತ್ತೆ, ಬಾಳೆಹಣ್ಣಿನ ಬನ್ಸು. ನೋಡಿ, ನಾದ್ಬಿಟ್ಟು ಚೆನ್ನಾಗಿ ಒಂಚೂರು ಎಣ್ಣೆ ಹಾಕ್ಕೊಂಬಿಡೋಣ ಇವಾಗ. ಎಣ್ಣೆ ಚೆನ್ನಾಗಿ ನಾದಾದಮೇಲೆ ಲಾಸ್ಟಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ನಾದ್ಬಿಟ್ಟು ಇಟ್ಬಿಡೋಣ. ನಾನೇನು ಮಾಡಿದ್ದೀನಿ ಅಂದರೆ ರಾತ್ರಿಯೇ ಕಲಸಿಟ್ಬಿಟ್ಟಿದ್ದೀನಿ. ಕಲಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಯಾಕೆ ಅಂದರೆ ನೀವು ಬೇಕಾದರೆ ಸಾಯಂಕಾಲ ಟಿಫನಿಗೆ ಮಾಡ್ತೀವಿ ಅಂದರೆ ಒಂದು 5 ತಾಸಂತೂ ನೆನೆಯಲೇಬೇಕು. ಹಿಟ್ಟು ಎಷ್ಟು ನೆಂದು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ಬನ್ಸು ತುಂಬ ಚೆನ್ನಾಗಿ, ನೀವು ಹೋಟ್ಲಲ್ಲೂ ತಿಂದಿರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ, ಮನೆಯಲ್ಲೇ ಮಾಡಿಕೊಂಡು ಹೆಲ್ದಿ ಫುಡ್ಡು ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಂದ ದೊಡ್ಡವರಿಂದ ಪ್ರತಿಯೊಬ್ಬರಿಂದ ತಿನ್ಬೋದು. ನೋಡಿ, ಮಾರನೇ ದಿವಸ ಬೆಳಗ್ಗೆ ನಾನು ತೆಗೆದಿಟ್ಟಿದ್ದೆ ಫ್ರಿಜ್ಜಿಂದ. ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ ಮತ್ತೊಂದು ಸಲ. ನಾದ್ಕೊಳೋದ್ರಲ್ಲೇ ಇರೋದಿದು. ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲಸಿಟ್ಟಿದ್ದೆ. ನೀವು ಕೈಗೆ ಬೇಕಾದ್ರೆ ಇನ್ನೊಂಚೂರು ಎಣ್ಣೆ ಹಚ್ಕೊಂಡು ಬೇಕಾದ್ರೆ ನಾದ್ಕೋಬೋದು. ನೋಡಿ, ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ನೋಡಿ, ಈ ಥರ ಮಾಡಿ ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಉರುಳಿ ಮಾಡ್ಕೊಬೋದು. ಎಲ್ಲ ನೀಟಾಗಿ ಕಲಿಸ್ಕೊಂಡಾಯಿತು. ಇವಾಗ ಒಂದೊಂದೇ ಉರುಳಿ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಚಿಕ್ಕ, ಪೂರಿಕ್ಕಿಂತ ಸ್ವಲ್ಪ ದೊಡ್ಡದು. ಅಂದರೆ ನಿಮ್ಮ ಸೈಜ್ನು ನಿಮಗೆ ಹೆಂಗೆ ಬೇಕೋ ಆ ಸೈಜ್ ನೋಡ್ಕೊಂಡು ಮಾಡ್ಕೋಬೋದು. ನಾನೊಂದು ನಿಂಬೆ ಹಣ್ಣಿನ ಗಾತ್ರದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡಿದ್ದೀನಿ. ಚಪಾತಿ ಹಿಟ್ಟು ಜಾಸ್ತಿ ಆಗಿಬಿಡುತ್ತೆ, ಪೂರಿ ತುಂಬ ಕಡಿಮೆ ಆಗಿಬಿಡುತ್ತೆ. ಅದು ಯಾಕಂದರೆ ಇದು ತೋರಿಸ್ತೀನಿ ನೋಡಿ, ಮುಂದೆ ನೋಡಿ. ನೋಡಿ, ಈ ಥರ ಎಲ್ಲ ಒಂಚೂರು ಬೇಕಾದ್ರೆ ಕೈಗೆ ಎಣ್ಣೆ ಸವರ್ಕೊಂಡು ಎಲ್ಲ ಹೀಗೆ ನೀಟಾಗಿ ಉಂಡೆ ಮಾಡಿ ಹಾಕ್ಕೋಬೋದು. ಎಲ್ಲ ಉರುಳಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಅದರಲ್ಲಿ ಕಪ್ಪು ಕಪ್ಪು ಕಾಣ್ತಿದೆಯಲ್ಲ, ಅದೆಲ್ಲ ಬಾಳೆಹಣ್ಣಿಂದು. ಉರುಳಿ ಎಲ್ಲ ಆಯಿತು ನೋಡಿ. ಎಲ್ಲ ಇವಾಗ ಲಟ್ಸ್ಕೊಳ್ಳೋಣ. ನೋಡಿ, ಎಲ್ಲ ಉರುಳಿ ಆಯಿತು, ಲಟ್ಸ್ಕೊಂಡ್ಬಿಡೋಣ. ಲಟ್ಸ್ಕೊಳಕ್ಕಿಂತ ಮೊದಲು ನೋಡಿ ನೋಡಿ ಈ ಥರ ನಾನು ಒಂದು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಲಟ್ಟಣಿಗೆಗೆ ಒಂದು ಪ್ಲಾಸ್ಟಿಕ್ ಸುತ್ಕೊಂಡಿದ್ದೀನಿ, ಈ ಥರ ಅಂಟಬಾರ್ದು ಅಂತ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿ ಎಲ್ಲ ಒತ್ತಲಿಕ್ಕೆ ಅಂಟೋದಿಲ್ಲ ಹಿಟ್ಟು. ಇದು ನನಗೊಬ್ಬರು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ರು, ಒಂದು ಟಿಪ್ಸ್ ಅಂದ್ಕೊಳ್ಳಿ. ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ಅದನ್ನು ಸುತ್ತಿದ್ದೀನಿ ನೋಡಿ. ಬಾಣಲಿ ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿಬಿಟ್ಟು ಫಸ್ಟ್ ಎಣ್ಣೆ ಬಿಸಿಗಿಟ್ಕೊಂಡ್ಬಿಡೋಣ. ಎಣ್ಣೆ ಕಾಯ್ತಾ ಇರಬೇಕಾದ್ರೆ ನಾವು ಆ ಕಡೆ ಲಟ್ಸ್ಕೊಬೋದು. ಸಿಮ್ಮಲ್ಲಿ ಇಟ್ಕೊಂಡು ಕಾಯಿಸ್ಕೊಂಬಿಡೋಣ. ಒಂದು ಒಲೆ ಹಚ್ಚಿ ಗ್ಯಾಸ್ ಹಚ್ಚಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ ನೋಡಿ. ನೀವು ಯಾವ ಎಣ್ಣೆ ಕರಿತೀರೋ ಅದೇ ಎಣ್ಣೆ. ಎಣ್ಣೆ ಕಾಯ್ಲಿಕ್ಕೆ ಬಿಟ್ಬಿಟ್ಟು ಇವಾಗೆಲ್ಲ ಲಟ್ಸ್ಕೊಂಬಿಡೋಣ. ಎಣ್ಣೆ ಅದ್ರ ಪಾಡಿಗೆ ಅದು ಕಾಯ್ತಾ ಇರುತ್ತೆ. ಸಿಮ್ಮಲ್ಲಿ ಇಟ್ಟಿದ್ದೀನಿ ನೋಡಿ. ಇವಾಗ ಲಟ್ಸ್ಕೊಳ್ಳೋಣ ಬನ್ನಿ. ಬನ್ಸ್ ಎಲ್ಲ ಲಟ್ಸ್ಕೊಳ್ಳೋಣ. ಒಂದು ನೋಡಿ, ಸ್ವಲ್ಪ ಒಂದು ಉರುಳೆ ತೊಗೊಂಡ್ಬಿಟ್ಟು ಒಂಚೂರೇ ಹಿಟ್ಟು ಹಾಕ್ಕೊಂಡು ಅದನ್ನ ಕೊಡಗ್ಬಿಡಬೇಕು. ಮತ್ತು ಅದ್ರ ಮೇಲೆ ಹಿಟ್ಟು ನಿಲ್ಲಬಾರ್ದು, ಸುಮ್ಮನೆ ಒಂಚೂರು ಸಪೋರ್ಟಿಗೋಸ್ಕರ, ಇದು ಅಂದರೆ ಕೋಟಿಂಗಿಗೆ ಒಂದು ಸ್ವಲ್ಪ ಏನಂದರೆ ಅಂಟ್ಕೋಬಾರ್ದು ಅನ್ನೋಕ್ಕೋಸ್ಕರ ಅಷ್ಟೇ. ನೋಡಿ, ಈ ಥರ ಲಟ್ಸ್ಕೊಬಿಡೋಣ. ನೀವು ಎಷ್ಟು ದೊಡ್ಡ ಬೇಕು, ಯಾವ ಆಕಾರ ಬೇಕು ಆ ಥರ ಲಟ್ಸ್ಕೋಬೋದು. ನೋಡಿ, ನಾನು ಪೂರಿಗಿಂತ ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ, ಚಪಾತಿಗಿಂತ ಸ್ವಲ್ಪ ಚಿಕ್ಕದು ಉರುಳೆ ತೊಗೊಂಡಿದ್ದೀನಿ. ಇದು ತುಂಬ ತೆಳು ಬೇಡ ನೋಡಿ, ಈ ಥರ ಇರಬೇಕು ನೋಡಿ, ತುಂಬ ತೆಳು ಬೇಡ ನೋಡಿ, ಈ ಹದಕ್ಕಿರಬೇಕು. ನೋಡಿ, ಇದೆಲ್ಲ ಕಪ್ಪು ಕಪ್ಪು ಕಾಣ್ತಿದೆಯಲ್ಲ, ಇದೆಲ್ಲ ಬಾಳೆಹಣ್ಣಿಂದು, ಬೇರೆ ಏನು ಅನ್ಕೋಬೇಡಿ. ಬಾಳೆಹಣ್ಣಲ್ಲಿ ಕಾಣ್ತಾ ಇದೆ ನೋಡಿ ಕಪ್ಪುಗೆ. ನೋಡಿ, ಈ ಥರ ಕಪ್ಪು ಕಪ್ಪು ಕಾಣ್ತಿದೆ ಬಾಳೆಹಣ್ಣು, ಆ ಥರ ಇರುತ್ತೆ ಅದರೊಳಗೆ. ಬಾಳೆಹಣ್ಣಿನಲ್ಲಿ ಒಂದೊಂದೇನೋ ಒಂದು ಅಂಶ ಇರುತ್ತಲ್ವಾ. ನೋಡಿ, ಎಲ್ಲ ಲಟ್ಸಾಯಿತು. ಇವಾಗ ಲಟ್ಸಿದ್ದೀನಿ ಎಲ್ಲ. ಇವಾಗ ಎಣ್ಣೆ ಕಾದಿದೆ. ನಾನು ಲಟ್ಸಿ ಮುಗಿಯೋದಕ್ಕೂ ಎಣ್ಣೆ ಕಾದಿದ್ದಕ್ಕೂ ಸರಿ ಆಯಿತು ನೋಡಿ. ಒಂದೊಂದೇ ಕರಿಯೋಣ. ನೋಡಿ, ತುಂಬ ಜೋರು ಇಟ್ಕೋಬಾರ್ದು ಉರಿನ, ತುಂಬ ಸಿಮ್ಮು ಬೇಡ, ಸ್ವಲ್ಪ ಕಾದಿದ್ರೆ ಚೆನ್ನಾಗಿ ಕಾಯ್ಬೇಕು ಎಣ್ಣೆ. ನೋಡಿ, ಎಷ್ಟು ಚೆನ್ನಾಗಿ ಊದ್ಕೊಳ್ಳುತ್ತೆ ನೋಡಿರಿ. ನೋಡಿ, ತಾನೇ ಉಲ್ಟಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾದಿದೆ. ಮತ್ತು ಒಂದು ಚೂರು ಒಡ್ಕೊಂಡು ಎಣ್ಣೆ ಕುಡ್ಕೊಳ್ಳಲ್ಲ, ಏನಿಲ್ಲ. ಅಂದರೆ ಇಷ್ಟೇ ನೀವು ಹಾಕಬೇಕು, ಬೇರೆ ಏನೇನೋ ಆ್ಯಡ್ ಮಾಡಿದರೆ ಮಾಡ್ಕೋಬೋದು. ನಾನು ಇಷ್ಟೇ ಹಾಕೋದು. ಸಕ್ಕರೆ, ಉಪ್ಪು, ಬಾಳೆಹಣ್ಣು, ಗೋಧಿ ಹಿಟ್ಟು ಅಷ್ಟೇ. ನೋಡಿ, ಆಯಿತು, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟು ಉಬ್ಕೊಂಡು ಬರ್ತಾಯಿದೆ ನೋಡಿ, ಕಾಣ್ತಿದೆಯಲ್ಲ, ನೀಟಾಗಿ ಉಬ್ಕೊಂಡು ಬರ್ತಿದೆ ನೋಡಿ. ಎಲ್ಲೂ ಓಪನ್ ಆಗಲ್ಲ, ಎಣ್ಣೆ ಕುಡ್ಕೊಳ್ಳಲ್ಲ ನೋಡಿ. ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು ಕರೆದು. ಇವಾಗ ಸರ್ವ್ ಮಾಡೋಣ. ಎಲ್ಲ ಕರೆದಿದ್ದೀನಿ ನೋಡಿ, ಎಲ್ಲ ಹೇಗಿದೆ ಅಂತ ನೋಡಿ. ನೋಡಿ, ಎಷ್ಟು ಸಾಫ್ಟ್ ಇದೆ ನೋಡಿ, ಈಗ ಮುರಿದ ತಕ್ಷಣ ಬಂದುಬಿಡತ್ತೆ ನೋಡಿ. ಒಂದು ಚೂರು ಆಯಿಲ್ ಕುಡ್ದಿಲ್ಲ ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಚಟ್ನಿ ಜೊತೆಗೆ ಸರ್ವ್ ಮಾಡೋಣ. ನೀವು ಸಾಗು ಬೇಕಾದ್ರೂ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಬಾಯ್. ನಾಳೆ ಸಿಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಬನ್ನಿ ಸವಿಯೋಣ.